ಅಭಿ ಒಂದು ಸುಂದರವಾದ ಹುಡುಗಿ ದಿವ್ಯಾಳೊಂದಿಗೆ ಮದುವೆ ಮಾಡಿಕೊಂಡು ಮನೆಗೆ ಕರೆದುಕೊಂಡು ಬರುತ್ತಾನೆ. ದಿವ್ಯಾ ನೋಡಲು ತುಂಬ ಸುಂದರವಾಗಿದ್ದಳು. ಅಭಿ ಯಾವಾಗಲೂ ಹೆಂಡತಿಯ ಸುಂದರ ಮುಖವನ್ನು ನೋಡಿ ಅವಳ ಸುಂದರತೆಗೆ ಯಾವಾಗಲೂ ಹೊಗಳುತ್ತಿರುತ್ತಿದ್ದನು. ಅಭಿ ದಿವ್ಯಾಳನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದನು. ಇಬ್ಬರ ಗಂಡ ಹೆಂಡತಿಯ ಜೀವನ ತುಂಬ ಸುಂದರವಾಗಿ ಸಾಗುತ್ತಿತ್ತು. ಅವರು ಒಬ್ಬರಿಗೊಬ್ಬರು ತುಂಬ ಪ್ರೀತಿ ಮಾಡ್ತಾ ಇದ್ರು. ಕೆಲವು ತಿಂಗಳುಗಳ ನಂತರ ದಿವ್ಯಗೆ ಚರ್ಮ ರೋಗ ಆಗಿರುತ್ತೆ. ಅಭಿ ಆವಾಗ ಮನೆಯಲ್ಲಿ ಇರುವುದಿಲ್ಲ. ಕಂಪನಿಯ ಕೆಲಸದಿಂದ ಸಿಟ್ಟಿಯಿಂದ ಹೊರಗಡೆ ಹೋಗಿರುತ್ತಾನೆ. ದಿವ್ಯಾ ಅವಳ ಚರ್ಮ ಬದಲಾಗುತ್ತಿರುವುದನ್ನು ನೋಡಿ ಅವಳಿಗೆ ಸಂಶಯ ಬಂದು ಡಾಕ್ಟರ್ ಹತ್ರ ಹೋಗುತ್ತಾಳೆ. ಆವಾಗ ಡಾಕ್ಟರಿಂದ ಗೊತ್ತಾಗುತ್ತೆ ಅವಳಿಗೆ ಚರ್ಮ ರೋಗ ಇದೆ ಅಂತ. ದಿವ್ಯಾ ತುಂಬ ಗಾಬರಿಯಾಗುತ್ತಾಳೆ. ಈ ರೋಗದಿಂದ ನನ್ನ ಸುಂದರತೆ ಎಲ್ಲ ಹೋಗಿಬಿಡುತ್ತೆ. ನನ್ನ ಸುಂದರತೆ ಹೋದ ಮೇಲೆ ನಾನು ಕುರುಪಿಯಾಗಿ ಕಾಣುತ್ತೇನೆ. ನನ್ನ ಈ ಮುಖವನ್ನು ನೋಡಿ ಅಭಿ ನನ್ನನ್ನು ಪ್ರೀತಿ ಮಾಡುವುದಿಲ್ಲ. ಅವರಿಗೆ ನನ್ನ ಆ ಸುಂದರ ಮುಖವನ್ನೇ ಇಷ್ಟ ಇತ್ತು. ಈಗ ನಾನು ಅವರಿಗೆ ಹೇಗೆ ಹೇಳಲಿ ಅಂತ ತುಂಬ ಚಿಂತೆ ಮಾಡ್ತಾ ಇರುತ್ತಾಳೆ. ಅಭಿ ಕಂಪನಿಯ ಕೆಲಸ ಮುಗಿಸಿಕೊಂಡು ಮನೆಗೆ ಬರುವಾಗ ಅವನ ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಕಾರ್ ಆಕ್ಸಿಡೆಂಟಲ್ಲಿ ಅವನಿಗೆ ತುಂಬ ಗಂಭೀರವಾದ ಪೆಟ್ಟಾಗುತ್ತೆ ಮತ್ತು ಅವನ ಕಣ್ಣುಗಳ ಮೇಲೆಯೂ ಪೆಟ್ಟಾದ ಕಾರಣ ಅವನ ಕಣ್ಣುಗಳು ಸಹ ಕಾಣುವುದಿಲ್ಲ. ಈ ವಿಷಯವನ್ನು ತಿಳಿದು ದಿವ್ಯಾ ಆಸ್ಪತ್ರೆಗೆ ಓಡಿ ಹೋಗುತ್ತಾಳೆ. ಕೆಲವು ದಿನಗಳು ಆಸ್ಪತ್ರೆಯಲ್ಲೇ ಇರುತ್ತಾಳೆ. ಅಭಿಯ ಟ್ರೀಟ್ಮೆಂಟ್ ನಡೆಯುತ್ತಿದ್ದ ಕಾರಣ ಅಭಿಗೆ ಸ್ವಲ್ಪ ಹುಷಾರಾದ ಮೇಲೆ ಮನೆಗೆ ಕರೆದುಕೊಂಡು ಬಂದು ಮನೆಯಲ್ಲೇ ಅವನ ಸೇವೆ ಮಾಡುತ್ತಾಳೆ. ಈಗ ಅಭಿಗೆ ಕಣ್ಣು ಕಾಣದ ಕಾರಣ ಅವನ ಸೇವೆ ದಿವ್ಯನೇ ಮಾಡುತ್ತಿರುತ್ತಾಳೆ. ದಿವ್ಯ ಅವಳ ರೋಗದ ಬಗ್ಗೆ ಅಭಿ ಮುಂದೆ ಯಾವತ್ತೂ ಹೇಳುವುದಿಲ್ಲ. ಅವಳ ರೋಗ ದಿನೇ ದಿನೇ ಹೆಚ್ಚಾಗುತ್ತಾ ಹೋಗುತ್ತಿತ್ತು. ಈಗ ಅವಳು ತುಂಬ ಕುರುಪಿಯಾಗಿ ಕಾಣುತ್ತಿದ್ಲು. ಆದರೂ ಅಭಿ ಅವಳಿಗೆ ಮೊದಲಿಗಿಂತ ಹೆಚ್ಚು ಪ್ರೀತಿ ಮಾಡುತ್ತಿದ್ದನು. ಅಭಿ ದಿವ್ಯಗೆ ಕೇಳುತ್ತಾನೆ, ದಿವ್ಯ, ನನ್ನ ಕಣ್ಣು ಕಾಣುತ್ತಿಲ್ಲ ಅಂತ ನನ್ನ ಮೇಲೆ ನಿನಗೆ ಪ್ರೀತಿ ಕಡಿಮೆ ಆಗಿಲ್ವಾ? ನೀನು ಇನ್ನೂ ನನಗೆ ಮೊದಲಿನಂತೆ ಪ್ರೀತಿ ಮಾಡ್ತಾ ಇದೀಯಾ ಅಂತ ಕೇಳುತ್ತಾನೆ. ಆವಾಗ ದಿವ್ಯ ಹೇಳುತ್ತಾಳೆ, ಹೌದು ರೀ, ಈಗ ನಾನು ನಿಮಗೆ ಮೊದಲಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀನಿ ಮತ್ತು ನಾನು ನಿಮಗೆ ನಿಮ್ಮ ದೇಹಕ್ಕೆ ಪ್ರೀತಿ ಮಾಡಿಲ್ಲ, ನಿಮ್ಮ ಮನಸ್ಸು ನೋಡಿ, ನಿಮ್ಮ ಒಳ್ಳೆತನ ವ್ಯಕ್ತಿತ್ವವನ್ನು ನೋಡಿ ನಿಮಗೆ ಪ್ರೀತಿ ಮಾಡಿದ್ದೇನೆ ಮತ್ತು ನನ್ನ ಕೊನೆಯ ಉಸಿರು ಇರುವವರೆಗೆ ನಿಮ್ಮನ್ನೇ ಪ್ರೀತಿ ಮಾಡ್ತಾ ಇರ್ತೀನಿ ಅಂತ ಹೇಳುತ್ತಾಳೆ. ಮತ್ತು ಅಭಿಗೆ ಕೇಳುತ್ತಾಳೆ, ನೀವಂತೂ ನನ್ನ ಸುಂದರತೆಯನ್ನೇ ಇಷ್ಟಪಡುತ್ತೀರಿ. ನಾಳೆ ಯಾವುದಾದರೂ ಕಾರಣದಿಂದ ನನ್ನ ಸುಂದರತೆಯನ್ನು ಹೋದರೆ ನೀವು ನನ್ನನ್ನು ಪ್ರೀತಿ ಮಾಡುವುದಿಲ್ಲ ಅಲ್ವಾ? ನಿಮಗೆ ನನಗಿಂತ ನನ್ನ ಶರೀರದ ಮೇಲೆ ಪ್ರೀತಿ ಇದೆ ಅಲ್ವಾ ಅಂತ ಗಂಡನಿಗೆ ಕೇಳುತ್ತಾಳೆ.
ಅಭಿ ಸ್ವಲ್ಪ ಕಣ್ಣು ತುಂಬಿಕೊಂಡು ಇಮೋಷ್ನಲ್ ಆಗಿ ಹೇಳುತ್ತಾನೆ, ನಾನು ನಿನ್ನ ಸುಂದರತೆಯನ್ನು ಇಷ್ಟಪಡುವುದನ್ನು ನೋಡಿದೀಯ, ಆದರೆ ನಿನ್ನ ಮನಸ್ಸನ್ನು ನೋಡಿ ನಿನಗೆ ಎಷ್ಟು ಇಷ್ಟಪಡುತ್ತೇನೆ ಅಂತ ನಿನಗೆ ಗೊತ್ತಿಲ್ಲ. ಅದಕ್ಕೆ ನೀನು ನನಗೆ ಹೀಗೆಲ್ಲ ಕೇಳ್ತಾ ಇದೀಯ. ನೀನು ಹೇಗೆ ಅಂದ್ಕೊಂಡೆ ನಿನ್ನ ಸುಂದರತೆ ಇರದಿದ್ದಾಗ ನಾನು ನಿನಗೆ ಪ್ರೀತಿ ಮಾಡಲ್ಲ ಅಂತ? ನೀನು ಹೇಗೆ ಬೇಕಾದರೂ ಕಾಣು, ನನಗೆ ಪರವಾಗಿಲ್ಲ, ಆದರೆ ನನ್ನ ಉಸಿರು ಇರುವವರೆಗೆ ನಿನ್ನನ್ನೇ ಪ್ರೀತಿ ಮಾಡ್ತಾ ಇರುತ್ತೇನೆ ಅಂತ ಹೇಳುತ್ತಾನೆ. ಆವಾಗ ದಿವ್ಯ ಹೇಳುತ್ತಾಳೆ, ನನ್ನ ಕುರುಪ ಮುಖವನ್ನು ನೀವು ನೋಡುವುದು ನನಗೆ ಇಷ್ಟ ಇಲ್ಲ. ಯಾವತ್ತಾದರೂ ಆ ದಿನ ಬಂದರೆ ನಾನು ಒಳಗಿನಿಂದ ಪೂರ್ತಿ ಮುರಿದು ಬೀಳುತ್ತೇನೆ. ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನನಗೆ ನೋಡೋಕ್ಕೆ ಆಗುವುದಿಲ್ಲ ಅಂತ ಅವಳ ಗಂಡನಿಗೆ ಹೇಳುತ್ತಾಳೆ. ಹೀಗೆ ದಿನಗಳು ಕಳೀತಾ ಇರುತ್ತೆ. ಒಂದು ದಿನ ಅತಿಯಾದ ಚರ್ಮ ರೋಗದಿಂದ ದಿವ್ಯಳ ನಿಧನವಾಗುತ್ತೆ. ಈಗ ಅಭಿ ಒಬ್ಬನೇ ಇದ್ದು ಬಿಡುತ್ತಾನೆ. ಅಭಿ ಅಂದುಕೊಳ್ಳುತ್ತಾನೆ, ಈಗ ನಾನು ಇಲ್ಲಿ ಉಳಿದು ಏನು ಮಾಡಲಿ? ಇದೇ ವಾತಾವರಣದಲ್ಲಿ ಎಷ್ಟು ಇರುತ್ತೇನೋ ಅಷ್ಟೇ ಅವಳ ನೆನಪು ನನಗೆ ಕಾಡುತ್ತೆ. ಇಲ್ಲಿ ಅವಳು ಇರದೆ ನಾನು ಹೇಗೆ ಬದುಕಲಿ? ನಾನು ಈಗ ಕೆಲಸದಲ್ಲಿ ಬ್ಯುಸಿಯಾಗಬೇಕು, ಬೇರೆ ಸಿಟಿಗೆ ಹೋಗಿ ನನ್ನ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಅಂದುಕೊಂಡು ಹೊರಡಲು ರೆಡಿಯಾಗಿರುತ್ತಾನೆ. ಅಷ್ಟರಲ್ಲಿ ಅಭಿ ಮನೆಯ ಎದುರುಗಡೆ ಇದ್ದ ಮನೆಯ ವ್ಯಕ್ತಿ ಬಂದು ಅಭಿಗೆ ಹೇಳುತ್ತಾನೆ, ಇಲ್ಲಪ್ಪ, ನೀನು ಈಗ ಎಲ್ಲಿಗೆ ಹೋಗ್ತಾ ಇದೀಯಾ? ಇಷ್ಟು ದಿನ ನಿನ್ನ ಹೆಂಡತಿ ನಿನಗೆ ನೋಡಿಕೊಳ್ಳುತ್ತಿದ್ಲು, ಈಗ ನಿನಗೆ ಯಾರು ನೋಡಿಕೊಳ್ಳುತ್ತಾರೆ? ನಿನಗೆ ನೋಡಿಕೊಳ್ಳಲು ಯಾರಾದರೂ ಬೇಕು. ನಿನ್ನ ಇಂತಹ ಪರಿಸ್ಥಿತಿಯಲ್ಲಿ ನೀನು ಒಬ್ಬನೇ ಎಲ್ಲಿಗೆ ಹೋಗ್ತೀಯಾ ಅಂತ ಕೇಳುತ್ತಾನೆ. ಆವಾಗ ಅಭಿ ಸ್ವಲ್ಪ ನಗುತ್ತಾ ಹೇಳುತ್ತಾನೆ, ನನಗೆ ಏನೂ ಆಗಿಲ್ಲ, ನನಗೆ ಕಣ್ಣು ಕಾಣುತ್ತೆ. ಆ ಆಕ್ಸಿಡೆಂಟಲ್ಲಿ ನನ್ನ ಕಣ್ಣು ಹೋಗಿರಲಿಲ್ಲ. ನನ್ನ ಹೆಂಡತಿಗೆ ನಾನು ಅವಳ ಅಂತಹ ಪರಿಸ್ಥಿತಿಯಲ್ಲಿ ನೋಡಿದರೆ ಅವಳಿಗೆ ತುಂಬ ನೋವಾಗುತ್ತಿತ್ತು. ಅವಳಿಗೆ ಯಾವತ್ತೂ ಅನಿಸಬಾರದಿತ್ತು ನಾನು ಅವಳಿಗೆ ಪ್ರೀತಿ ಮಾಡುತ್ತಿಲ್ಲ ಅಂತ. ಅದಕ್ಕೆ ಅವಳ ಮುಂದೆ ಕಣ್ಣು ಕಾಣುತ್ತಿಲ್ಲ ಅಂತ ನಾಟಕ ಮಾಡಿದೆ. ಒಂದು ವೇಳೆ ನಾನು ಅವಳಿಗೆ ಅದೇ ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ರೆ ಅವಳು ಎಷ್ಟು ದಿನವೂ ಬದುಕ್ತಾ ಇರಲಿಲ್ಲ. ನಾನು ಅವಳಿಗೆ ಪ್ರೀತಿ ಮಾಡಿದರೂ ಅವಳಿಗೆ ಅನಿಸ್ತಾ ಇತ್ತು ನನ್ನ ಮೇಲೆ ಕನಿಕರ ತೋರಿ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಇರುವಷ್ಟು ದಿನ ಅವಳು ಸಂತೋಷವಾಗಿ ಇರಬೇಕು ಅಂತ ಅವಳಿಗೆ ಈ ಸುಳ್ಳು ಹೇಳಬೇಕಾಯಿತು. ನಾನು ಅವಳಿಗೆ ಬದುಕಿಸಬೇಕಂತ ಅವಳಿಗೆ ಗುರುತಿರದ ಹಾಗೆ ಅವಳು ಹೋಗುವ ಡಾಕ್ಟರ್ ಹತ್ರ ನನ್ನ ಸಂಪರ್ಕ ಇತ್ತು. ನಾನು ಡಾಕ್ಟರ್ಗೆ ತುಂಬ ಕೇಳಿಕೊಂಡೆ. ಆದರೆ ಅವರು ಚರ್ಮ ರೋಗದೊಂದಿಗೆ ಅವಳಿಗೆ ಇನ್ನೊಂದು ರೋಗ ಆಗಿದೆ, ಚರ್ಮ ರೋಗ ಒಂದೇ ಇದ್ದರೆ ಅವಳಿಗೆ ಏನೂ ಆಗ್ತಾ ಇರಲಿಲ್ಲ ಅಂತ. ಆದರೆ ಆ ರೋಗದ ಕಾರಣ ಅವಳು ಇಂತಿಷ್ಟು ತಿಂಗಳುಗಳು ಇರುತ್ತಾಳೆ ಅಂತ ಡಾಕ್ಟರ್ ನನಗೆ ಮೊದಲೇ ಹೇಳಿದರು. ಅವಳು ಇರುವವರೆಗೆ ಅವಳಿಗೆ ತುಂಬ ಸಂತೋಷವಾಗಿ ನೋಡಿಕೊಂಡೆ. ಇಲ್ಲಿ ಬಂದವರಿಗೆ ಎಲ್ಲರಿಗೂ ಒಂದಿನ ಬಿಟ್ಟು ಹೋಗುವುದೇ ಇರುತ್ತೆ. ಆದರೆ ಯಾರಿಗೆ ಎಲ್ಲಿ ಹೇಗೆ ಯಾವಾಗ ಅಂತ ಗೊತ್ತಾಗುವುದಿಲ್ಲ ಅಷ್ಟೇ. ಅದಕ್ಕೆ ನಮ್ಮೊಳಗಿದ್ದ ಕಮ್ಮಿಗಳನ್ನು ಹುಡುಕುವುದನ್ನು ಬಿಟ್ಟು ಇದ್ದುದರಲ್ಲೇ ಸಂತೋಷವಾಗಿ ಬದುಕುತ್ತಿರಬೇಕು.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.